ನಮಸ್ತೆ ವೀಕ್ಷಕರೇ, Healthy Today ಕನ್ನಡ ಚಾನಲ್ಗೆ ಸ್ವಾಗತ. ಇವತ್ತು ನಾನು ಇನ್ನೊಂದು ವೆಯ್ಟ್ ಲಾಸ್ ಮತ್ತು ಡಯಾಬಿಟಿಕ್ ಅಥವಾ ಬ್ಲಡ್ ಶುಗರ್ ಕಂಟ್ರೋಲ್ ಮಾಡುವಂತಹ ರೆಸಿಪಿಯೊಂದಿಗೆ ಬಂದಿದ್ದೇನೆ. ಇವತ್ತು ನವಣೆ ಅಕ್ಕಿ ಮತ್ತು ಅವರೆಕಾಳನ್ನು ಬಳಸಿಕೊಂಡು ಉಪ್ಪಿಟ್ಟು ಮಾಡೋಣ. ಇದನ್ನು ನೀವು ಬೆಳಗಿನ ತಿಂಡಿಯಾಗಿ ಅಥವಾ ಮಧ್ಯಾಹ್ನದ ಊಟಕ್ಕೆ ಹಾಗೆಯೇ ರಾತ್ರಿ ಊಟಕ್ಕೂ ಸಹ ಸೇವಿಸಬಹುದು. ಈ ಉಪ್ಪಿಟ್ಟಿನಲ್ಲಿ ಈರುಳ್ಳಿ, ಬೆಳ್ಳುಳ್ಳಿ ಯಾವುದನ್ನೇ ಬಳಸದೆ ಸಾತ್ವಿಕವಾಗಿ ಮಾಡಲಾಗಿದೆ. ಈ ಉಪ್ಪಿಟ್ಟಿನಲ್ಲಿ ಹೇರಳವಾದ ಪೋಷಣೆಯ ಜೊತೆಗೆ ಫೈಬರನ್ನು ಹೊಂದಿದ್ದು ಲೋ ಗ್ಲೈಸೆಮಿಕ್ ಇಂಡೆಕ್ಸ್ ಫುಡ್ ಆಗಿದೆ. ಈ ಉಪ್ಪಿಟ್ಟನ್ನು ಮಾಡಲು ನಾನು 3/4 ಕಪ್ಪು ರಾತ್ರಿ ಇಡೀ ನೆನೆಸಿಟ್ಟ ನವಣೆ ಅಕ್ಕಿಯನ್ನು ತೆಗೆದುಕೊಂಡಿದ್ದೇನೆ. ಯಾವುದೇ ಮಿಲ್ಲೆಟ್ಸನ್ನಾಗಲಿ ಅದನ್ನು ನೆನೆಸಿ ಬಳಸುವುದು ಉತ್ತಮ. ಇದರಿಂದ ಅತ್ಯುನ್ನತ ಪೋಷಣೆಯನ್ನು ನಮ್ಮ ದೇಹ ಹೀರಿಕೊಳ್ಳಲು ಸಹಾಯ ಆಗುತ್ತೆ. ಹಾಗೆಯೇ 1 ಕಪ್ಪು ಅವರೆಕಾಳನ್ನು ಬೇಯಿಸಿ ಇಟ್ಕೊಂಡಿದ್ದೇನೆ. ಸ್ವಲ್ಪ ಉಪ್ಪು ಹಾಕಿ ಬೇಯಿಸಿದರೆ ತುಂಬ ರುಚಿಕರ ಆಗಿರುತ್ತೆ. ಒಂದು ಬಾಣಲೆಗೆ 3 ಚಮಚ ಗಾಣದ ಕೊಬ್ಬರಿ ಎಣ್ಣೆ ಜೊತೆಗೆ ಒಗ್ಗರಣೆಗೆ ಸಾಸಿವೆ, ಉದ್ದಿನಬೇಳೆ, ಕಡಲೆಬೇಳೆ, ಜೀರಿಗೆ ಹಾಗೆಯೇ ಕರಿಬೇವಿನ ಸೊಪ್ಪು, ಸಣ್ಣಗೆ ಕೊಚ್ಚಿರುವಂತಹ ಹಸಿಮೆಣಸಿನಕಾಯಿ ಎಲ್ಲವನ್ನು 1 ಚಮಚ ಆಗುವಷ್ಟು ಹಾಕಿಕೊಂಡು ಸ್ವಲ್ಪ ಇಂಗನ್ನು ಸೇರಿಸಿ ಸುಮಾರು 2.5 ಕಪ್ ಆಗುವಷ್ಟು ನೀರನ್ನು ಹಾಕಿ 1 ಚಮಚ ಉಪ್ಪು ಹಾಕಿ ಮಿಕ್ಸ್ ಮಾಡಿಕೊಳ್ಬೇಕು. ಈಗ ನೆನೆಸಿ ಸೋಸಿಟ್ಟುಕೊಂಡಂತಹ ನವಣೆ ಅಕ್ಕಿಯನ್ನು ಸೇರಿಸಿ ಮುಚ್ಚಿ 10 ನಿಮಿಷ ಬೇಯಿಸಬೇಕು. ನಂತರ ಮಿಕ್ಸ್ ಮಾಡಿಕೊಂಡು ಬೇಯಿಸಿಕೊಂಡ 1 ಕಪ್ ಅವರೆಕಾಳನ್ನು ಸೇರಿಸಿ ಮಿಕ್ಸ್ ಮಾಡಿ ಒಂದು 2 ನಿಮಿಷಗಳ ಕಾಲ ಬೇಯಿಸಿಕೊಳ್ಳೋಣ. ಈಗ ಉರಿಯನ್ನು ಸಿಮ್ನಲ್ಲಿ ಇಟ್ಟುಕೊಂಡ್ರೆ ಒಳ್ಳೆಯದು. ನಂತರ ಒಲೆ ಆಫ್ ಮಾಡಿಕೊಂಡು 1/4 ಕಪ್ಪು ಹಸಿ ಕೊಬ್ಬರಿ ತುರಿ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಿಕೊಳ್ಬೇಕು. ಕೊನೆಗೆ ಸಣ್ಣಗೆ ಹೆಚ್ಚಿಕೊಂಡಂತಹ ಕೊತ್ತಂಬರಿ ಸೊಪ್ಪನ್ನು ಸೇರಿಸಿದರೆ ರುಚಿಕರವಾದ ನವಣೆ ಅಕ್ಕಿ ಅವರೆಕಾಳಿನ ಉಪ್ಪಿಟ್ಟು ರೆಡಿ ಟು ಸರ್ವ್. ಈ ಹಂತದಲ್ಲಿ ಲಿಂಬೆಹಣ್ಣಿನ ರಸವನ್ನು ಸಹ ಸೇರಿಸಿಕೊಳ್ಳಬಹುದು. ಆರೋಗ್ಯಯುತವಾದ ಅವರೆಕಾಳಿನ ಉಪ್ಪಿಟ್ಟು ನವಣೆ ಅಕ್ಕಿಯೊಂದಿಗೆ ಈಗ ರೆಡಿಯಾಗಿದೆ. ಒಮ್ಮೆ ಈ ರೆಸಿಪಿ ಟ್ರೈ ಮಾಡಿ ಕಮೆಂಟ್ ಮಾಡಿ ತಿಳಿಸಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮತ್ತು ಶೇರ್ ಮಾಡಿಕೊಳ್ಳುವುದನ್ನು ಮರಿಬೇಡಿ. ನಮ್ಮ Healthy Today ಕನ್ನಡ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಹೆಲ್ದಿ ರೆಸಿಪಿಗಳನ್ನು ನಿಮ್ಮದಾಗಿಸಿಕೊಳ್ಳಿ. ಧನ್ಯವಾದಗಳು.